Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಟೆರೇಸಲ್ಲಿ ಸ್ವಲ್ಪ ಚರಿ ಟೊಮೊಟೊ ಇದೆ, ಅದನ್ನು ತೋರಿಸ್ತಾ ಹೋಗ್ತೀನಿ. ಈಗ ಮೊದಲಿಗೆ ನಾನು ಇದು ಏನಿದು ಸಬ್ಸಿಗೆ ಸೊಪ್ಪು ಹಾಕಿದ್ದೆ, ಎಲ್ಲ ಇಷ್ಟು ಬಂದಿದೆ. ಸ್ವಲ್ಪ ಮುಟ್ಟಿದ್ರೆ ಸಾಕು ಗಮ್ಮಂತ ಇದೆ. ನಿಜ ಎಷ್ಟು ಗಮ್ಮಂತಿದೆ ಅಂದರೆ ಚಿತ್ರಾನ್ನ ಉಪ್ಪಿಟ್ಟು ಮಾಡಿ ಮಾಡಿ ತಿಂದಷ್ಟು ಖುಷಿ ಆಗ್ತಾಯಿದೆ ನನಗಂತೂ. ನೋಡಿ ಈ ಥರ ಬಂದಿದೆ ಸಬ್ಸಿಗೆ ಸೊಪ್ಪು. ಇಲ್ಲಿ ಸ್ವಲ್ಪ ದಂಟಿನ ಬೀಜ ಇತ್ತು, ಹಾಕಿದ್ದೆ. ಇಲ್ಲಿ ಯಾಕೋ ಬಂದಿಲ್ಲ. ಇಲ್ಲಿ ನೋಡಿ ಇಷ್ಟೆಲ್ಲ ಚೆನ್ನಾಗಿ ಬಂದಿದೆ. ಇದು ಎಲ್ಲ ಇದು ನಿತ್ಯ ಪುಷ್ಪ. ನನ್ನ ಮಗಳು ಕೇಳಿದ್ಲು, ನನಗೆ ಬೇಕು ಪಾಟ್ಗೆ ಹಾಕ್ಕೊಡಿ ಅಮ್ಮ ಅಂತ, ಕಾಲೇಜಲ್ಲೇನೋ ಇದಿದೆ ಅಂತ ಹೇಳಿ. ಹಾಗಾಗಿ ನಾನು ಇದನ್ನು ಹಾಕಿದ್ದೀನಿ. ಅಂದರೆ ನಾನು ಹಾಕಿದಾಗಲೇ ಹೂವು ಬಿಟ್ಟಿತ್ತು ಸಾಮಾನ್ಯ, ಅದು ಆವಾಗಲೇ ಹಾಕಿದ್ಮೇಲೆ ಸ್ವಲ್ಪ ದೊಡ್ಡದಾಗಿದೆ. ಇಲ್ಲಿದೆ ನೋಡಿ ಚರಿ ಟೊಮೊಟೊ, ಎಷ್ಟೊಂದು ಬಿಟ್ಟಿದೆ ಅಂದರೆ ತುಂಬ ಬಿಟ್ಟಿದೆ. ನಾನು ಅವತ್ತಿಂದ ಎಲ್ಲ ಬಿಡಿಸ್ಕೊಂಡು ಹೋಗಿದ್ದೆ, ಅಷ್ಟು ಬಿಡಿಸ್ಕೊಂಡು ಹೋಗಿದ್ದೆ. ಇದು ನೋಡಿ ಈ ಥರ ಇದೆ. ಇಷ್ಟೊಂದಿದೆ. ನಮ್ಮ ಶಿಝಿ ನೋಡಿದ್ರೆ ಟೊಮೊಟೊ ಗಿಡನೇ ಕಿತ್ತಾಕ್ಬಿಡ್ತಾನೆ, ಅಷ್ಟು ಡೇಂಜರಸ್ಸು. ಇಲ್ಲಿ ನೋಡಿ, ನಿಜವಾಗ್ಲೂ ಇದನ್ನ ನೆಲಕ್ಕೆ ಹಾಕಿ ನೀಟಾಗಿ ಆರೈಕೆ ಮಾಡಿದ್ರೆ ನಮ್ಗೆ ಯಾವಾಗಲೂ ಟೊಮೊಟೊ ಸಿಗ್ತಾ ಇರತ್ತೆ. ಅಷ್ಟು ಟೊಮೊಟೊ ಬಿಡುತ್ತೆ ಚರಿ ಟೊಮೊಟೊ. ಆಮೇಲೆ ಇದನ್ನು ಬೀಜ ಮಾಡಿದ್ದೀನಿ, ಪುನಃ ಬೀಜ ಹಾಕಿ ಗಿಡ ಮಾಡಬೇಕು. ಹಬ್ಬ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಇಲ್ಲ, ಮನೆ ಕ್ಲೀನು ಅದು ಇದು ಇರುತ್ತಲ್ಲ, ಹಾಗಾಗಿ. ದೂರದಲ್ಲಿದೆ ನೋಡಿ, ಕಾಯಿ ಎರಡಿತ್ತು, ಕಿತ್ಬಿಟ್ಟಿದ್ದೀನಿ. ರೆಡ್ ಕಲರ್ ಇದೆ, ಇದು ಜಾಸ್ತಿ ಹಣ್ಣಾಗಿರೋದು, ಇದು ಲೈಟಾಗಿ ಹಣ್ಣಾಗಿರೋದು, ಇದು ಹಣ್ಣಾಗದೇ ಇರೋದು. ಇದರಲ್ಲೂ ಒಂದಿದೆ, ಹಾಗೆ ಬಿಡೋಣ, ಹಣ್ಣಾಗತ್ತೆ ಅದು. ಎಲ್ಲ ಮುಟ್ಟಿದ್ರೆ ಬಿದ್ದೋಗ್ತದೆ. ತುತ್ತುದಿಲ್ ಒಂದೊಂದು ಹಣ್ಣಾಗಿಲ್ಲ ಅಷ್ಟೇ, ಜಾಸ್ತಿ ಹಣ್ಣಾಗ್ಬಿಟ್ಟಿರೋದ್ರಿಂದ ಕೆಳಗಡೆ ಮುಟ್ಟಿದ್ರೆ ಸಾಕು ಬಿದ್ದೋಗ್ತದೆ. ಇದನ್ನು ಸ್ವಲ್ಪ ಹಿಂಗೆ ಮಾಡಿಬಿಟ್ಟು ಬಿದ್ದೋಗಿದೆ, ಹಣ್ಣಾಗಿ ಇದಾಗ್ಬಿಟ್ಟಿದೆ. ಹಾಗಾಗಿ ಇದನ್ನು ಅಲ್ಲೇ ಹಾಕೋಣ, ಬರುತ್ತೆ ಇದು ಟೊಮೊಟೊ, ಹೇಗೆ ಹಾಕಿದ್ರೂ ಬರ್ತಾ ಇರತ್ತೆ ಅದು, ತೊಂದರೆ ಇಲ್ಲ.
ಇನ್ನೊಂದು ಕಡೆ ಇದೆ, ಕಿತ್ಕೊಂಡು ಬರೋಣ ಬನ್ನಿ. ನಮ್ಮ ಶಿಝಿಗೆ ಫುಲ್ಲು ಏರ್ ರಿಮೂವ್ ಮಾಡಿಸ್ಬಿಟ್ಟಿದ್ದೀವಿ, ಅವನ್ನ ನೋಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದ್ದಾನೆ. ಇಲ್ಲಿ ಟೊಮೊಟೊ ಎಲ್ಲ ಕಡಿಮೆ ಆಗಿಬಿಟ್ಟಿದೆ, ಎರಡೆರಡಿದೆ, ಮೂರಿದೆ. ಗಿಡ ಎಲ್ಲ ಟೊಮೊಟೊ ಬಿಟ್ಟು ಆಗೋಗಿದೆ. ಹಂಗಾಗಿ ಈಗ ನಾನು ಬೇರೆ ಹಾಕಬೇಕು. ನಮ್ಮ ಶಿಝಿ ನೋಡಿದ್ರಂತೂ ತಿನ್ನಲ್ಲ, ಎಲ್ಲ ಕಿತ್ಕೊಂಡೋಗಿ ಎಲ್ಲ ವೇಸ್ಟ್ ಮಾಡ್ತಾನೆ. ಅದಕ್ಕೆ ಬಿಡಿಸ್ಕೊಂಡ್ಬಿಟ್ಟೆ ನಾನೇ. ಇದಂತೂ ಫುಲ್ಲು ವೆಯ್ಟ್ಗೆ ಹಿಂಗೆ ಬಂದುಬಿಟ್ಟಿದೆ, ಇದಕ್ಕೆ ಸಪೋರ್ಟೇ ಇಲ್ಲ. ಗಾಳಿ ಬೀಸಿದ್ರೆ ಬಿದ್ದೋಗ್ಬಿಡತ್ತೆ. ಫೈನಲ್ಲಾಗಿ ಇಷ್ಟು ಟೊಮೊಟೊ ಸಿಕ್ಕಿದೆ ನೋಡಿ, ಎಷ್ಟು ಸಿಕ್ಕಿದೆ. ಆಮೇಲೆ ದಾಸವಾಳ ಗಿಡದ ಬಗ್ಗೆ ನಾನು ಸ್ವಲ್ಪ ಇದು ಮಾಡಬೇಕು. ನೀವು ಹಾಕಿರೋ ದಾಸವಾಳ ಗಿಡ ಹೂ ಬಿಡ್ತಿದೆಯಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂದರೆ ನಮ್ಮ ಗಿಡದಲ್ಲಂತೂ 1 2 ಇಲ್ಲ ಅಂದರೆ ಇಲ್ಲವೇ ಇಲ್ಲ, ಹಂಗಾಗ್ಬಿಟ್ಟಿದೆ. ನಮ್ಮದು ಕೆಳಗಡೆ ನೆಲದಲ್ಲಿ ಹಾಕಿರೋದಂತೂ ಒಂದು ಬಿಡ್ತಿಲ್ಲ. ಸಿಕ್ಕಿದ್ರೆ ಇಲ್ಲೇ ಟೆರೆಸಲ್ಲೇ ಒಂದು 2 3 ಸಿಗುತ್ತೆ ಅಷ್ಟೇ. ಇದನ್ನು ನೀವು ತಪ್ಪದೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಗಿಡ ದಾಸವಾಳ ಗಿಡ ಹೂ ಬಿಡ್ತಿದೆಯಾ ಇಲ್ವಾ ಅನ್ನೋದನ್ನು. ಇದೊಂದು ರೀಪಾಟ್ ಮಾಡಿದ್ದೆ, ರೀಪಾಟ್ ಮಾಡಿರೋದ್ರಿಂದ ಗಿಡ ಸ್ವಲ್ಪ ಹೊಸ ಥರ ಆಗಿದೆ ನೋಡಿ, ಈ ಥರ ಆಗಿದೆ. ನಿಜವಾಗ್ಲೂ ಹೇಳಬೇಕಂದ್ರೆ ನಿತ್ಯ ಪುಷ್ಪ ಕೂಡ ಬಿಡ್ತಿಲ್ಲ, ಆ ಥರ ಆಗಿಬಿಟ್ಟಿದೆ ಟೆರೆಸಲ್ಲಿ. ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ. ಇದೊಂದು ಹೊಸ ಗಿಡ ಬಂದಿದೆ ಈ ಥರ. ನನ್ನ ಹತ್ರ ಫುಲ್ಲು ಮೊದಲು ಪ್ಯೂರ್ ವೈಟ್ ಇತ್ತು, ಇದರಲ್ಲಿ ಸುತ್ತ ವೈಟು ಮಧ್ಯ ಪಿಂಕ್ ಇದೆ. ಎಲ್ಲಿ ತಂದು ಹಾಕಿದ್ದೆ ಅನ್ನೋದು ಜ್ಞಾಪಕ ಇಲ್ಲ, ಅಷ್ಟು ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ನೆಕ್ಸ್ಟು ದಾಳಿಂಬೆ ಹಣ್ಣು ನಮಗೆ ವರಮಹಾಲಕ್ಷ್ಮಿ ಬಗ್ಗೆ ತಟ್ಟೆ ಗಿಡಕ್ಕೆ 3 ಇದೆ, 4 ಇತ್ತು, ಒಂದು ದಪ್ಪ ಆಗಿಬಿಟ್ಟಿತ್ತು, ಅದನ್ನು ಕಿತ್ಕೊಂಡ್ಬಿಟ್ಟೆ. ಈಗ ಒಂದು 3 ದಾಳಿಂಬೆ ಹಣ್ಣಿದೆ, ಆಗುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಇಷ್ಟಿದೆ ನೋಡಿ. ಇದು ಹಿಂದೆ ಮನೇಲಿ ಟೆರೆಸಲ್ಲಿ ಇಟ್ಟಿರುವಂಥ ಗಿಡಗಳು. ಈ ಗಿಡಗಳಿಗೂ ಈ ಗಿಡನೂ ಹೂ ಬಿಡ್ತಲ್ವಂತೆ. ಅವ್ರು ನನ್ನನ್ನೇ ಕೇಳ್ತಾಯಿದ್ರು, ನಿಮ್ಮ ಗಿಡನೂ ಹಿಂಗೇನಾ ಅಂತ. ನಮ್ಮ ಗಿಡ ಫುಲ್ ಡಲ್ ಆಗಿಬಿಟ್ಟಿದೆ, ನಿಮ್ಮ ಗಿಡ ನೋಡೋಕ್ಕೆ ಸ್ವಲ್ಪ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿದೆ. ಅದಕ್ಕೆ ನಾನು ನಮ್ಮ ಗಿಡ ಮಾತ್ರ ಡಲ್ ಅಂದ್ಕೊಂಡಿದ್ದೆ, ಅವ್ರ ಗಿಡದಲ್ಲೂ ಇದಾಗ್ಬಿಟ್ಟಿದೆ. ಇದು ನೇರಳೆ ಹಣ್ಣಿಂದು ಸೀಡ್ಸು, ಅದನ್ನು ಪುಡಿ ಮಾಡಿಬಿಟ್ಟು ಶುಗರ್ ಇರೋರು ಕುಡಿದ್ರೆ ತುಂಬಾ ಒಳ್ಳೆಯದಂತೆ. ಹಾಗಾಗಿ ಅದನ್ನು ಮಾಡ್ಕೊಂಡಿದ್ದೀನಿ ನಾನು. ಮಾಡಬೇಕು, ಇನ್ನು ಮಾಡಿಲ್ಲ. ಬಿಸಿಲಲ್ಲಿ ಒಣಗಕ್ಕೆ ಇಟ್ಟಿದ್ದೆ. ಬಿಸಿಲು ಎಲ್ಲಿ ಬರುತ್ತೆ ಇವತ್ತು? ಬಿಸಿಲೇ ಸರಿಗಿಲ್ಲ. ಏ ಶಿಜಿ ಬಾಮ ತಗೋ. ಬಿಸಿಲು ಬರ್ತಾನೆ ಇಲ್ಲ, ಹಾಗಾಗಿ ನೆರಳಲ್ಲೇ ಇಟ್ಟು ಒಣಗಿಸಿದ್ದಾಯಿತು ಅದನ್ನು ಫುಲ್ಲು. ಎರಡು ಸೇವಂತಿಗೆ ಹೂವು ಸಿಕ್ಕಿದೆ. ಅಂದರೆ ಸ್ವಲ್ಪ ಗಿಡ ಯಾಕೋ ಡಲ್ಲಾಗ್ತಾಯಿದೆ, ಬಿಸಿಲು ಕೂಡ ಇಲ್ಲ ಅಲ್ಲ, ಹಾಗಾಗಿ. ಜಾಜಿ ಮಲ್ಲಿಗೆ ಸಂಜೆ ಆಗ್ತಿದ್ದಂಗೆ ಅರಳ್ತಾ ಇದೆ ನೋಡಿ, ಫುಲ್ಲು ಅರಳೇ ಹೋಗಿದೆ. ಇದು ಇನ್ನೂ ಮಗ್ಗಿದಾಗಲೇ ಕಿತ್ಬಿಟ್ಟು ಬಿಡಿಸ್ಬಿಟ್ಟೆಲ್ಲ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ಏ ಬಾರೋ, ಸಾಕು, ಸೌಂಡ್ ಮಾಡಬೇಡ. ಅಲ್ಲಿ ಏರ್ ಕಟ್ ಮಾಡ್ಸೈತೆ, ಆ ಓಲಲ್ಲಿ ಹೊರ್ಟೋಗ್ಬಿಡ್ತೀಯ ಆಚೆಗೆ, ಬಂದ್ಬಿಡು. ಆಮೇಲೆ ನಾ ಹಿಡ್ಕೊಳಕ್ಕಾಗಲ್ಲ ನಿನ್ನನ್ನು, ಬಿಟ್ಬಿಡ್ತೀನಿ ಆಚೆಗೇನೆ, ಬಾ ಮತ್ತೆ. ಇಷ್ಟು ಜಾಜಿ ಮಲ್ಲಿಗೆ ಸಿಕ್ಕಿದೆ. ಏನರ್ಥ ಆಯಿತು? ಇಷ್ಟು ಬೇಗ ಬಂದ್ಬಿಟ್ಟಿಯಲ್ಲ? ಅಲ್ಲೋಗಿ ಬಗಳ್ತೀಯಾ? ಬಗಳ್ತೀಯಾ ಅಲ್ಲಿ? ಹಾಂ, ಕಳಿಸ್ಬಿಡ್ತೀನಿ ಮೇಲಿಂದನೇ. ನೋಡಿದ ಬಗ್ಳಿದ ತಕ್ಷಣನೇ ಮೇಲಿಂದ ಕೆಳಗಡೆಗೆ ಎಸ್ಬಿಡ್ತೀನಿ. ಹೋಗ್ತೀಯಾ? ಓ, ಹೋಗಲ್ಲ ನಾನು. ಸೆಕೆಂಡ್ ಕೊಡ, ಹೋಗಲ್ಲ ಅಂತ. ಬೇಜಾರು ಮಾಡ್ಕೊಬೇಡ ಬಿಡು. ಓಕೆ ನೋಡಿ, ಈ ರೀತಿ ಇದೆ ಜಾಜಿ ಮಲ್ಲಿಗೆ. ನಿತ್ಯ ಪುಷ್ಪ ನನಗೆ ಟೆರೆಸಲ್ಲಿ ಮೇಲೆ ಬಂದರೆ ಅಷ್ಟು ಇರ್ತಾಯಿತ್ತು, ತುಂಬಾ ಇರ್ತಿತ್ತು. ಇವಾಗಂತೂ ಟೆರೆಸಲ್ಲಿ ಇಲ್ಲವೇ ಇಲ್ಲ, ಎಲ್ಲ ಹುಳ ಬೇರೆ ತಿನ್ಕೊಂಡಿದೆ. ಇಲ್ಲ ಏನು ಇದರಲ್ಲಂತೂ ಹುಳ ತಿಂದಿದೆ ಸುಮಾರು, ಬಂದಾಗೆಲ್ಲ ಹುಳ ತೆಗ್ದಾಕ್ತಿದ್ದೆ. ಒಳ್ಳೊಳ್ಳೆ ಕಲರ್ಸ್ ಇದೆ, ಒಂದೇ ಪಾಟಲ್ಲಿ ಹಾಕಿದ್ದೆ ನಾನು, ತುಂಬ ಚೆನ್ನಾಗಿತ್ತು. ಇದು ಹಬ್ಬ ಆದಮೇಲೆ ರೀಪಾಟ್ ಮಾಡಬೇಕು ಪುನಃ. ಇದು ಏನಿದು ಡ್ರ್ಯಾಗನ್ ಫ್ರೂಟು ಬಿಟ್ಟಿತ್ತು, ಮಗ್ಗು ಬಿಡ್ತಾ ಇದೆ ಅಂತ ಖುಷಿ ಇದೆ. ಯೆಲ್ಲೋ ಕಲರ್ಗಾಗಿದೆ, ಇದು ಇರಲ್ಲ, ಬಿದ್ದೋಗ್ಬಿಡುತ್ತೆ. ಒಂದೇ ಒಂದು ಬಿಡ್ತು, ಬೇಜಾರು ಈ ಸಲ. ಇರಲಿ ನೋಡೋಣ, ನೆಕ್ಸ್ಟ್ ಇಯರು ಚೆನ್ನಾಗಿ ಬಿಡಲಿ. ಇನ್ನು ಹೊಡಿತೀನಿ ಬೇಡ, ಅಲ್ಲಿ ಆ ಓಲಲ್ಲೇ ಹೊರ್ಟೋಗ್ಬಿಡ್ತೀಯಾ? ಕರೆಕ್ಟ್ ಸೈಜ್ ಇದೆ ನಿನಗೆ. ಅದು ಸುಮ್ಮನೆ ನಿಂತಿದೆ, ಯಾಕೆ ಹಂಗೆ ಬಗಳದು?
ಅವ್ರದ್ದು ಡ್ರ್ಯಾಗನ್ ಫ್ರೂಟ್ ಗಿಡ ತೋರಿಸ್ತೀನಿ. ಪಿಂಕ್ ಕಲರ್ ಅಂತೆ ಅವ್ರದ್ದು, ತುಂಬ ಬಿಡುತ್ತೆ ಅವ್ರದ್ದು. ಇದು ಇನ್ನೊಂದು ಸೈಡ್ ಪಕ್ಕದ ಮನೇಲಿ ಹಾಕ್ಕೊಂಡಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಅವರು ದಾಸವಾಳ, ಕಾಕಡ, ಕರಿಬೇವು ಎಲ್ಲ ಹಾಕಿದ್ದಾರೆ. ಗಣಗಲೆ ಗಿಡ ಕಾಂಪೌಂಡಿಂದ ಆಚೆ ಹಾಕಿದ್ದಾರೆ, ಹುಳ ಅಂತ ಭಯ ಅವರಿಗೆ, ಅದಕ್ಕೆ. ನೋಡಿ ನುಗ್ಗೆ ಗಿಡ ಅವರು ಹಾಕ್ಕೊಂಡಿದ್ದಾರೆ, ಫುಲ್ಲು ಹೂ ಬಿಟ್ಬಿಟ್ಟಿದೆ ಅದು. ನೋಡಿ ಈ ಕಲರ್ ಒಂದು, ಈ ಕಲರ್ ಒಂದು, ಈ ಕಲರ್ ಒಂದು, ಎಷ್ಟೊಂದು ಕಲರ್ಸ್ ಇತ್ತು, ಎಲ್ಲನೂ ಹುಳ ತಿನ್ಕೊಂಡ್ಬಿಟ್ಟಿದೆ. ಸೀಡ್ಸು ಜಾಸ್ತಿ ಬಿಡಲ್ಲ ಇದು, ಮಾಮೂಲಿ ಇದ್ರ ಥರ ನಾಟಿದು ಬಿಡುತ್ತಲ್ಲ ವೈಟು ಮತ್ತು ಪಿಂಕು, ಆ ಥರ ಅಷ್ಟೊಂದು ಸೀಡ್ಸ್ ಬರಲ್ಲ. ಇದಂತೂ ಇದು ತುಂಬ ಚೆನ್ನಾಗಿದೆ. ನನಗೆ ಬೇಜಾರು ಏನಂದರೆ ದಾಸವಾಳ ಗಿಡಗಳೆಲ್ಲ ಡಲ್ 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 ಹೊಡಿತಾ ಇದೆ, ನಂಗೆ ಅದೇ ಬೇಜಾರು. ನಿಮ್ಮ ಗಿಡಗಳು ಹೀಗೆ ಇದೆಯಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟು ಬೇಜಾರು ಅಂದರೆ ಇದೊಂದೇ ಗಿಡ ಚೆನ್ನಾಗಿ ಚಿಗುರ್ತಾ ಇರೋದು. ಯಾಕೆ ಅಂದರೆ ರೀಪಾಟ್ ಮಾಡಿ ನೀಟಾಗಿ ಗೊಬ್ಬರ ಕೊಟ್ಟಿದ್ದೀನಿ, ಅವಕ್ಕೆಲ್ಲ ಕೆದಕಿ ಕೆದಕಿ ಗೊಬ್ಬರ ಹಾಕಿದ್ದೀನಿ, ಅದೇ ತಪ್ಪು ಅನಿಸುತ್ತೆ. ಆದರೂ ಇಷ್ಟೊಂದು ಹೂ ಬಿಡದೇ ಇರುವಷ್ಟು ಬೇಜಾರು ಮಾಡ್ಕೊಂಬಿಟ್ಟಿದೆ ಅನಿಸುತ್ತೆ ಅವೇನೆ, ಆ ಥರ ಆಗಿಬಿಟ್ಟಿದೆ. ಅಷ್ಟು ಬೇಜಾರಾಗ್ತದೆ ನೋಡಿ. ಎಷ್ಟು ಗಿಡಗಳಿವೆಯೋ ಅಷ್ಟು ಗಿಡಗಳೆಲ್ಲ ಬೆಳೆದು ಬೆಳೆದು ನಿಂತಿವೆ, ಹೂವು ಮಾತ್ರ ಬಿಡ್ತಿಲ್ಲ, ಅದೇ ಬೇಜಾರು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಎಲ್ಲ ಫುಲ್ಲು ಇದು ಒಂದಕ್ಕೆ ಕೆಲಸಕ್ಕೆ ಬಂದು ಫುಲ್ಲು ರೀಪಾಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಮಾಡಬೇಕು, ಹಬ್ಬ ಆಗೋವರೆಗೂ ಆಗಲ್ಲ, ಹಾಗೆ ನೀರು ಹಾಕ್ಕೊಂಡು ಮೇಂಟೈನ್ ಮಾಡಬೇಕಷ್ಟೆ. ರೋಸ್ ಗಿಡ ಕೂಡ ಹಾಗೆ ಆಗಿದೆ, ಬರೀ ನೀರು ಹಾಕ್ತಿದ್ದೀನಿ, ಮೇಲೆ ಮೇಲೆ ಗೊಬ್ಬರ ಹಾಕ್ತಾಯಿದ್ದೀನಿ, ಕಳೆ ಕೀಳ್ತಿಲ್ಲ. ಕಳೆ ಏನು ಜಾಸ್ತಿ ಬರಲ್ಲ ಇವಾಗ, ಬರೀ ಇದೆ ಒಂದು ಸ್ವಲ್ಪ ಡಲ್ ಆಗಿದೆ, ಗೊಬ್ಬರ ಕಡಿಮೆ ಆಯಿತು ಅನಿಸುತ್ತೆ. ನಾನು ಮೊದಲೆಲ್ಲ ಕುರಿ ಗೊಬ್ಬರ ಹಾಕ್ತಿದ್ದೆ, ಈಗ ಒಂದು 2 ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ದೀನಿ, ಕುರಿ ಗೊಬ್ಬರ ಸಿಕ್ಕಿಲ್ಲ. ಹಾಗಾಗಿ ಇದೊಂದು ರೋಸ್ ಬಿಟ್ಟಿದೆ ನೋಡಿ, ಒಂದು 3 ರೋಸ್ ಬಿಟ್ಟಿದೆ. ನಾಳೆ ಬೆಳಿಗ್ಗೆ ಬೇಗ ಬರೋಕ್ಕಾಗಲ್ಲ ಅಂತ ಇವತ್ತೆಲ್ಲ ಮಗ್ಗು ಹೂವು ಎಲ್ಲ ಕಿತ್ಕೊತಾ ಇದ್ದೀನಿ, ಕೆಲಸಗಳಿದೆಯಲ್ಲ ಹಾಗಾಗಿ. ಏನದು ತಿಂತಿರೋದು? ಏನಿಲ್ವಾ? ಸರಿ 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 ಸರಿ, ಮುಂದುವರ್ಸು. ನಮ್ಮ ಜಿಮ್ ರೂಮ್ ಕಸ ಗುಡ್ಸೋಕ್ಕೂ ಬರಲಿಲ್ಲ, ತಿರುಗೂ ನೋಡಿಲ್ಲ ನಾನು. ನೋಡಿ ಹೆಂಗಿದೆ ಇದು, ಏನೂ ಮಾಡಿಲ್ಲ, ಬಾಗಿಲು ಹಾಕ್ಕೊಂಡು ಹೊರ್ಟೋಗ್ಬಿಟ್ಟು ಫುಲ್ಲು ಎಲ್ಲ ಇದಾಗ್ಬಿಟ್ಟಿದೆ. ಕ್ಲೀನ್ ಇದೆ, ಹಬ್ಬಕ್ಕೊಂದ್ಸಲ ಕ್ಲೀನ್ ಮಾಡಬೇಕು. ನಡಿ ಹೋಗೋಣ, ಇವತ್ತೇನು ಮಾಡಲ್ಲ. ಬಂದಿಲ್ಲಿ ಕುತ್ಕೊಂಡ್ಬಿಟ್ಟಿರ್ತಾನೆ, ನಾನು ಮಾಡೋವರೆಗೂ ಫುಲ್ಲು ಕೂತಿರ್ತಾನೆ.
ನಂಗೆ ಸಬ್ಸಿಗೆ ಸೊಪ್ಪು ಹಾಕಿರೋದೇ ಒಂದು ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.